ಎಸ್ ಸರ್, ಇನ್ನು ಆ, ಈಗ ನಮ್ಮ ನಿಮ್ಮ ಪೀಳಿಗೆಯವರು, ನ- ನಿಮ್ಮ ಚಿಂತಕರು ಸಿಸ್ಟಮ್ನ ಚೇಂಜ್ ಮಾಡಬೇಕು ಅಂತ ಸಾಕಷ್ಟು ಕೇಳ್ತಾ ಇದ್ದಾರೆ. ಸೊ ಸಿಸ್ಟಮ್ನ ಚೇಂಜ್ ಮಾಡ್ಬೇಕಾ ಸರ್? ಯಾವ ತರ ಚೇಂಜ್ ಮಾಡಬೇಕು?
ಯಾಕೆ ಮಾಡಬಾರ್ದು? ಆ ಸಿಸ್ಟಮ್ ಸರಿ ಇಲ್ಲ ಅಂದ್ರೆ ಚೇಂಜ್ ಮಾಡ್ಬೇಕಲ್ವಾ? ಯಾವುದೇ ಸಿಸ್ಟಮ್ ಇರಲಿ, ಜನ ಬದಲಾಗಬೇಕು, ಜನಕ್ಕೆ ಅರ್ಥ ಆಗ್ಬೇಕು, ಜನ ಡಿಸೈಡ್ ಮಾಡೋದು ಅದನ್ನ. ಒಂದು ಒಬ್ರಿಗೆ ಒಂದು ಆಡಳಿತ ಕೊಡ್ತೀವಿ ನೋಡಿ. ದೇಶದಲ್ಲಿ ನೂರಾರು ರಾಜಕೀಯ ಪಕ್ಷಗಳಿವೆ, ಅದಕ್ಕೆ ಕಾರ್ಯಕರ್ತರಿದ್ದಾರೆ. ಪ್ರಜೆಗಳು ಯಾವುದೇ ರಾಜಕೀಯ ಪಕ್ಷದವರಲ್ಲ. ಒಂದು ಪಕ್ಷ ಆ ರಾಜ್ಯದಲ್ಲೋ ಆ ರಾಷ್ಟ್ರದಲ್ಲೋ ಗೆದ್ದ ತಕ್ಷಣ ಎಲ್ಲರೂ ಆ ಪಕ್ಷದವ್ರು ಯಾಕೆ ಆಗ್ತಾರೆ? ಅವ್ರ ವೋಟಿಂಗ್ ಪರ್ಸೆಂಟೇಜ್ ಮೂವತ್ತು ಪರ್ಸೆಂಟು, ಮೂವತ್ತೇಳು ಪರ್ಸೆಂಟ್, ಮಿಕ್ಕಿದವರು ಹಂಗಲ್ವಲ್ಲ. ದೇಶ ಅಂದ್ರೆ ಜನ, ಜನ ಅಂದ್ರೆ ದೇಶ. ಅದ್ರ ಮಧ್ಯೆ ರಾಜಕೀಯ ಪಕ್ಷಗಳಿರುತ್ತವೆ. ಆಗ ನಾವು ಇವಾಗ ಹೋದ್ ಸಲ ಒಂದು ಪಕ್ಷ ಇತ್ತು, ಸರಿ ಇಲ್ಲ ಅಂದ ತಕ್ಷಣ ಜನ ಇಳಿಸ್ತಾರಲ್ಲ, ಒಂದು ವ್ಯವಸ್ಥೆಯನ್ನು ಬದಲು ಮಾಡಿತ್ತಾನೆ ಅದು ಅಲ್ವೇ? ಹತ್ತು ವರ್ಷಕ್ಕೆ ಮುಂಚೆ ಒಂದು ಸಂಸ್ಥೆಯನ್ನ, ಒಂದು ಪಕ್ಷವನ್ನ ಇಳಿಸಿ ಇನ್ನೊಂದು ಪಕ್ಷ ಬಂತಲ್ಲ, ಆ ಬದಲಾವಣೆ ಇಷ್ಟ ಆಗದ್ರೆ ಮತ್ತೆ ಬದಲಾವಣೆ ಮಾಡ್ತಾರೆ. ಒಂದು ತಿಳ್ಕೊಳ್ಳಿ, ಈ ರಾಜಕೀಯ ಪಕ್ಷಗಳು, ರಾಜಕೀಯ ನಾಯಕರು, ಈ ಪ್ರತಿನಿಧಿಗಳು ಪರ್ಮನೆಂಟ್ ಅಲ್ಲ. ಐದು ವರ್ಷಕ್ಕೊಂದ್ಸಲ ಅವ್ರಿಗೆ ಟೆಸ್ಟ್ ಬರುತ್ತೆ. ನಾವು ಜನ ಪರ್ಮನೆಂಟ್.